ಹಾಯ್ ಎಲ್ಲರಿಗೂ ನಮಸ್ತೆ, Shekhar's Recipe ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಚಿಕನ್ ಪುಲಿಮುಂಚಿ ಹೇಗೆ ಮಾಡೋದನ್ನು ತೋರಿಸ್ತೇನೆ, ಬನ್ನಿ. ಈಗ ಚಿಕನ್ ಪುಲಿಮುಂಚಿ ಮಾಡಲಿಕ್ಕೆ ನಾನು ಒಂದು ಕಿಲೋ ಚಿಕನ್ ತಗೊಂಡಿದ್ದೇನೆ. ಈಗ ಮಸಾಲೆ ಹೇಗೆ ಮಾಡೋದನ್ನು ತೋರಿಸ್ತೇನೆ, ಬನ್ನಿ. ಈಗ ಮಸಾಲೆ ಹುರಿಲಿಕ್ಕೆ ನಾನು ಒಂದು ಫ್ರೈ ಮಾಡಿ ತಗೊಂಡಿದ್ದೇನೆ. ಅದಕ್ಕೆ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾ ಇದ್ದೇನೆ. ಗ್ಯಾಸ್ ಮೀಡಿಯಂ ಫ್ಲೇಮಲ್ಲಿ ಇಡಬೇಕು. ಈಗ ಮಸಾಲೆ ಹುರಿಲಿಕ್ಕೆ ನಾನು ಒಂದು ಟೇಬಲ್ ಸ್ಪೂನ್ ಜೀರಾ ತಗೊಂಡಿದ್ದೇನೆ, ಒಂದು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಕೊತ್ತಂಬರಿ ಬೀಜ, ಹಾಗೆ ಕಾಲು ಸ್ಪೂನಷ್ಟು ಮೆಂತೆ, ಒಂದು ಇಂಚಿನಷ್ಟು ಶುಂಠಿ, ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿ ಎಸಳು ತಗೊಂಡಿದ್ದೇನೆ, ಒಂದು ನೀರುಳ್ಳಿ, ಸ್ವಲ್ಪ ಕರಿಬೇವು ಸೊಪ್ಪು, ಒಂದು ಲಿಂಬೆ ಗಾತ್ರದ ಹುಳಿ, ಬ್ಲ್ಯಾಕ್ ಪೆಪ್ಪರ್ ಒಂದು ಟೀ ಸ್ಪೂನ್. ಹುಳಿ ನಾವು ಹರಿಯುವಾಗ ಮಾತ್ರ ಹಾಕಬೇಕು, ಈಗ ಫ್ರೈ ಮಾಡಲಿಕ್ಕಿಲ್ಲ. ಈಗ ಮೊದಲು ನಾನು ನೀರುಳ್ಳಿ ಹಾಕ್ತಾ ಇದ್ದೇನೆ. ಈಗ ನೀರುಳ್ಳಿ ಮೊದಲು ಸ್ವಲ್ಪ ಫ್ರೈ ಆಗಬೇಕು, ಸಾಫ್ಟ್ ಆದರೆ ಸಾಕು, ಜಾಸ್ತಿ ಬ್ರೌನ್ ಕಲರ್ ಬರಬೇಕಂತಿಲ್ಲ. ಈಗ ನೀರುಳ್ಳಿ ಸಾಫ್ಟ್ ಆಯಿತು. ಈಗ ಮಸಾಲೆ ಎಲ್ಲ ಮಸಾಲೆನ ಹಾಕ್ತಾ ಇದ್ದೇನೆ. ಗ್ಯಾಸ್ ಸ್ಲೋ ಇಟ್ಟು ಸ್ವಲ್ಪ ನಾವು ಫ್ರೈ ಮಾಡಬೇಕು. ಇದಕ್ಕೀಗ ನಾನು ಈಗ ಮೆಣಸು ಸೇರಿಸ್ತಾ ಇದ್ದೇನೆ. ಇದು ಬೆಡಗಿ ಮೆಣಸು ಒಂದು ಹದಿನೈದು ಪೀಸ್ ತಗೊಂಡಿದ್ದೇನೆ. ಹಾಗೆ ಇದು ರೌಂಡ್ ರೌಂಡ್ ಗುಂಡೂರು ಮೆಣಸು ಸ್ವಲ್ಪ ತಗೊಂಡೆ, ಒಂದು ಹಿಂಡಿ ಅಷ್ಟು. ಇದು ಖಾರ, ಇದು ಖಾಲಿ ಕಲ್ಲರೇ ಕಲ್ಲರ್ ಉಂಟು ಅಷ್ಟೇ. ಇದು ಕೂಡ ಹಾಕ್ತಿದ್ದೇನೆ. ಈಗ ಮೆಣಸು ಜಾಸ್ತಿ ಕಪ್ಪಾಗಬಾರ್ದು, ಇದೆಲ್ಲ ಕಲರ್ ಹೋಗ್ತದೆ ಮತ್ತು ಟೇಸ್ಟ್ ಕೂಡ ಚೇಂಜ್ ಆಗ್ತದೆ. ಮಸಾಲೆ ರೆಡಿ ಆಯಿತು. ಈಗ ಸ್ವಲ್ಪ ತಣ್ಣಗಾದ್ಮೇಲೆ ನೈಸಾಗಿ ನಾವು ರುಬ್ಕೊಳ್ಬೇಕು. ಈಗ ಹುರಿ ನಾನು ಇದು ರುಬ್ಕೊಳ್ಳಿಕ್ಕೆ ಈಗ ಹುಳಿ ಕೂಡ ಹಾಕ್ತಾ ಇದ್ದೇನೆ, ಲಿಂಬೆ ಗಾತ್ರ ಅಷ್ಟು ಹುಳಿ. ಹಾಗೆ ಅರಶಿನ ಹುಡಿ ಒಂದು ಟೀ ಸ್ಪೂನ್ ಅರಶಿನ ಹುಡಿ ಹಾಕ್ತಾ ಇದ್ದೇನೆ. ಈಗ ಅರ್ಧ ಗ್ಲಾಸ್ನಷ್ಟು ನೀರು ಹಾಕ್ತಾ ಇದ್ದೇನೆ. ದಪ್ಪವಾಗಿ ರುಬ್ಕೊಳ್ಬೇಕು, ಎಷ್ಟು ಬೇಕಷ್ಟು ನೀರು ಹಾಕೊಳ್ಳಿ, ಮಸಾಲೆ ದಪ್ಪವಾಗಿರಬೇಕು. ಈಗ ಚಿಕನ್ ಪುಲಿಮುಂಚಿ ಮಾಡಲಿಕ್ಕೆ ನಾನು ಒಂದು ಪುಟ್ ಪ್ಯಾನ್ ತಗೊಂಡಿದ್ದೇನೆ. ಈಗ ಮೂರು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ತಾ ಇದ್ದೇನೆ. ಚಿಕನ್ ಬೇಯಿಸಲಿಕ್ಕೆ ನಾನೀಗ ಎರಡು ಏಲಕ್ಕಿ, ಚಕ್ಕೆ ಒಂದು ಚಿಕ್ಕದು ಎರಡು ತುಂಡು, ಒಂದು ನಾಲ್ಕು ಪೀಸ್ ಲವಂಗ, ಮತ್ತು ಕರಿ ಲೀವ್ಸು ಸ್ವಲ್ಪ, ಒಂದು ಎಂಟು ಹತ್ತು ಪೀಸ್ ಬೆಳ್ಳುಳ್ಳಿ ತಗೊಂಡಿದ್ದೇನೆ, ಒಂದು ನೀರುಳ್ಳಿ. ಈಗ ಮೊದಲು ನಾನು ಗರಂ ಮಸಾಲೆ ಹಾಕ್ತಾ ಇದ್ದೇನೆ. ಈಗ ಬೆಳ್ಳುಳ್ಳಿ, ಕರಿಬೇವು, ಕರಿ ಲೀವ್ಸು, ಇದು ನೀರುಳ್ಳಿ ಎಲ್ಲ ಕ್ಲೀನ್ ಮಾಡಿದ ಚಿಕನ್ ಕೂಡ ಹಾಕ್ತಾ ಇದ್ದೇನೆ. ಈಗ ಒಂದು ಟೀ ಸ್ಪೂನು ಅರಶಿನ ಹುಡಿ ಹಾಕ್ತಾ ಇದ್ದೇನೆ.
ಹಾಗೆ ಟೇಸ್ಟ್ ಉಪ್ಪು ಹಾಕ್ಕೊಳ್ತೀನಿ ನಾನು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಹತ್ತು ನಿಮಿಷ ಬಾಯಿ ಮುಚ್ಚಿಡಬೇಕು. ಈಗ ಮಸಾಲ ನೈಸಾಗಿ ರುಬ್ಕೊಂಡಿದ್ದೇನೆ. ಈಗ ಮಸಾಲೆ ಹಾಕ್ತಾ ಇದ್ದೇನೆ ನಾನು. ಇದಕ್ಕೆ ಸ್ವಲ್ಪ ಪಾತ್ರೆ ತೊಳೆದು ನೀರು ಹಾಕ್ತಾ ಇದ್ದೇನೆ. ಈಗ ನೀರು ಹಾಕ್ತಾ ಇದ್ದೇನೆ. ಸ್ವಲ್ಪ ದಪ್ಪಾಗಿರ್ಬೇಕು, ಜಾಸ್ತಿ ನೀರು ಕೂಡ ಹಾಕಬಾರ್ದು. ಈಗ ನೋಡಿ ಚಿಕನ್ ಪುಲಿಮುಂಚಿ ರೆಡಿ ಆಯಿತು. ನೋಡಿ ಗ್ರೇವಿ ಈ ಥರ ಇದ್ರೂ ಸಾಕು, ಇಷ್ಟು ದಪ್ಪ ನೋಡಿ ಹೀಗೆ ದಪ್ಪ ಗ್ರೇವಿ ಉಂಟು, ಸ್ಪೂನಲ್ಲಿ ಹಿಡಿದಿದೆ, ಇಷ್ಟಿದ್ರೆ ಸಾಕು, ಒಳ್ಳೆ ಪರಿಮಳ ಬರ್ತಾ ಉಂಟು ಈಗ. ಈಗ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ಇದಕ್ಕೆ. ಚಿಕನ್ ಪುಲಿಮುಂಚಿ ರೆಡಿ. ಈಗ ನೋಡಿ ಚಿಕನ್ ಪುಲಿಮುಂಚಿ ರೆಡಿ ಆಯಿತು. ತುಂಬ ಟೇಸ್ಟ್ ಆಗಿದೆ. ನೀವು ಕೂಡ ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡಿ. ಇಷ್ಟ ಆದವರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ.